ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದಲ್ಲಿ ಅಮೃತ್ ಯೋಜನೆ ಅಡಿಯಲ್ಲಿ ಸುಮಾರು 16.54 ಕೋಟಿ ವೆಚ್ಚದಲ್ಲಿ ಎರಡು ಹೆಡ್ ಓವರ್ ಟ್ಯಾಂಕ್ ಹಾಗೂ 5 ಕೋಟಿ ವೆಚ್ಚದಲ್ಲಿ ಕಚೇರಿಗಳ ಸಂಕೀರ್ಣ ನಿರ್ಮಾಣಕ್ಕೆ ಭೂಮಿ ಪೂಜೆ ನೆರವೇರಿಸಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
25 ಪ್ರತ್ಯೇಕ ಕಾಮಗಾರಿಗಳನ್ನು ಸುಮಾರು 336.76 ಕೋಟಿಗಳಲ್ಲಿ ಕೆಲಸವನ್ನು ಮಾಡಿದ್ವಿ. ಅದಕ್ಕೆ ನನ್ನ ಹತ್ರ ಆಧಾರನೂ ಇದೆ, ಮಾಧ್ಯಮ ಮಿತ್ರರಿಗೆ ಕೊಡ್ತೀನಿ. ಇದರ ಒಂದು ಸುಳ್ಳಾಗಿದ್ದರೆ ನೀವು ಬಹಿರಂಗವಾಗಿ ಚರ್ಚೆ ಬರ್ಬೋದು. ಜೊತೆಗೆ ಇಲ್ಲಿ ಒಂದೆರಡು ನಿಮಗೆ ಉದಾಹರಣೆಯನ್ನು ಹೇಳಕ್ ಬಯಸ್ತೇನೆ. ಜಗಳೂರು ತಾಲೂಕು ಸಾರ್ವಜನಿಕ ಆಸ್ಪತ್ರೆ ನಿರ್ಮಾಣ ಕಾಮಗಾರಿ ಬಜೆಟ್ನಲ್ಲಿ ಸ್ವತಃ ಮುಖ್ಯಮಂತ್ರಿಗಳ 50 ಕೋಟಿ ಮೀಸಲಿಟ್ಟಿರೋದು ಇದು ಸುಳ್ಳ? ಆಯವ್ಯಯ ಬುಕ್ ನನ್ನ ಹತ್ರ ಇದೆ, ತಂದು ತೋರಿಸ್ತೀನಿ. ಅದೇ ರೀತಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಡಾವಣೆ ಎರಡನೇ ಹಂತ 20 ಕೋಟಿ, ಬಗ್ಗೇನಹಳ್ಳಿ ಗ್ರಾಮದ ಹತ್ತಿರ ಅಲ್ಪಸಂಖ್ಯಾತರ ವಸತಿ ಶಾಲೆ ನಿರ್ಮಾಣ 16 ಕೋಟಿ, ಏಳು ಪಂಚಾಯತಿಗೆ ಕೆಕೆಆರ್ಡಿಬಿ ಅನುದಾನ 22 ಕೋಟಿ, ಏಳು ಪಂಚಾಯತಿ ಹೊತ್ತಿಗೆ ಡಿಎಂಎಫ್ ಫಂಡ್ 11 ಕೋಟಿ, ಜಗಳೂರು ಪಟ್ಟಣದ ರಸ್ತೆ ಅಗಲೀಕರಣ ಕಾಮಗಾರಿ 20 ಕೋಟಿ. ಈ